Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ಅಂದರೆ ಎಲ್ರಿಗೂ ಕೂಡ ಲೀವ್ ಇರುತ್ತೆ. ಆ ದಿನ ಸ್ವಲ್ಪ ಲೇಜಿಯಾಗಿ ಎದ್ದೇಳುವಂಥದ್ದು, ಕೆಲಸಗಳು ಮಾಡುವಂಥದ್ದು ಈ ಥರ ಮಾಡಿದ್ರೂ ಆಯಿತು, ಇಲ್ಲಾಂದರೆ ರೆಸ್ಟ್ ತಗೊಂಡ್ರೂ ಆಯಿತು. ಅಪ್ಪ ವಾರ ಪೂರ್ತಿ ನಾವು ದುಡ್ದು ದುಡ್ದು ಸಾಕಾಗಿದೆ, ಸಿಕ್ಕೋದೊಂದು ದಿನ. ಕೆಲವೊಬ್ರಿಗೆ ಸ್ಯಾಟರ್ಡೆ ಸಂಡೇ ಎರಡು ದಿನವೂ ಸಿಗುತ್ತೆ. ಆ ದಿನಗಳಲ್ಲಿ ನಾವು ಆರಾಮಾಗಿ ಇದ್ಬಿಟ್ರೆ ಸಾಕಪ್ಪ, ರೆಸ್ಟ್ ಮಾಡಿಕೊಂಡ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಮಾಡ್ಕೊಳ್ಬಹುದು. ಆದರೆ ಅದರ ಜೊತೆ ಸ್ನೇಹಿತರೆ, ಭಾನುವಾರ ಈ ರೀತಿಯ ತಂತ್ರ ಪರಿಹಾರಗಳನ್ನು ನಾವು ಮಾಡಿಕೊಂಡ್ರೆ ಮಾತ್ರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಯಾಕಂದರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಎಷ್ಟು ಶಕ್ತಿ ಹೊಂದಿರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಅಂದರೆ ಪ್ರಕೃತಿಯಲ್ಲಿ ನಮಗೆ ಒಂದು ಕಾಣದ ಶಕ್ತಿಗಳು ಅನ್ನೋದು ಜಾಸ್ತಿನೇ ಇರುತ್ತೆ. ಆ ವೈಬ್ರೇಷನ್ ಅನ್ನೋದು, ಆ ಸಂಘರ್ಷ ಅನ್ನೋದು ನಡೀತಾ ಇರುತ್ತೆ. ಅದರ ಎಫೆಕ್ಟು ನಮಗೆ ಬೇರೆ ರೂಪದಲ್ಲಿ ಕಾಣಿಸ್ತಾ ಇರುತ್ತೆ, ಅಂದರೆ ನಮಗೆ ಗೊತ್ತಾಗುತ್ತೆ. ಅಷ್ಟು ಶಕ್ತಿ ಹೊಂದಿರುವಂಥ ಅಮಾವಾಸ್ಯೆ ಹುಣ್ಣಿಮೆಗಳನ್ನು ನಾವು ಕನ್ಸಿಡರ್ ಮಾಡ್ತೀವಲ್ವ, ಅಷ್ಟು ಶಕ್ತಿ ಬರೀ ಭಾನುವಾರದ ದಿನಕ್ಕೆ ಮಾತ್ರ ಇರುತ್ತೆ ಸ್ನೇಹಿತರೆ. ಭಾನುವಾರ ಅಂದರೆ ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ, ಮನುಷ್ಯನಿಗೆ ಬಂದಿರುವಂಥ ಕೆಟ್ಟ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ಕೆಟ್ಟ ದೃಷ್ಟಿದೋಷಗಳನ್ನು ಓಡಿಸೋದಕ್ಕೆ, ಮನುಷ್ಯನಿಗೆ ಬಂದಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಈ ದೃಷ್ಟಿಗಳಲ್ಲಿ ಆಗಿರುತ್ತಾ ಅಥವಾ ದೃಷ್ಟಿಗಳು ತೆಗೆದುಬಿಟ್ರೆ ಹೋಗ್ಬಿಡುತ್ತಾ ಅಂತಂದ್ಬಿಟ್ಟು ಕೆಲವೊಬ್ಬರಿಗೆ ಅನ್ನಿಸ್ಬಹುದು. ನಿಜವಾಗ್ಲೂ ಅದಾಗುತ್ತೆ ಸ್ನೇಹಿತರೆ. ಅದರಿಂದನೇ ನಮಗೆ ಬಹಳ ಕಷ್ಟಗಳು ಬರುವಂಥದ್ದು. ನೈಂಟಿ ಪರ್ಸೆಂಟು ನಮಗೆ ಈ ರೀತಿಯ ಒಂದು ದೃಷ್ಟಿದೋಷಗಳಿಂದನೇ. ಮನುಷ್ಯನಿಗೆ ಯಾವಾಗಲೂ ನೀವು ನೋಡಬಹುದು, ನಾವು ಚೆನ್ನಾಗಿ ಬಂದಿದ್ದೀವಿ, ಎಲ್ಲ ಸೌಕರ್ಯನೂ ಇದೆ, ಅಪ್ಪ ಊರಿಗೇನು ಅವ್ರ ತಂದೆ ತಾಯಿನೂ ಅಷ್ಟೇ, ಈ ಕಡೆ ತವ್ರ ಮನೆ, ಈ ಕಡೆ ಯಜಮಾನ್ರ ಮನೆ ಎರಡೂ ಚೆನ್ನಾಗಿದೆ, ಅವ್ರಿಗೇನು ಕಷ್ಟ ಇದೆಯಾ, ಕಷ್ಟ ಇಲ್ಲ, ಸುಖವಾಗಿದ್ದಾರೆ ಅಂತ ನಾವು ಯಾರ ಬಗ್ಗೆನಾದರೂ ಮಾತಾಡ್ಕೊಂಡ್ವಿ ಅಂದ್ಕೊಳ್ಳಿ, ಅಥವಾ ನಮ್ಮ ಕೊಲೀಗ್ಸ್ ಆಗಿರಬಹುದು, ನಮ್ಮ ಅಕ್ಕಪಕ್ಕದಲ್ಲಾಗಿರಬಹುದು, ನಾವು ನೇಬರ್ಸ್ ಬಗ್ಗೆ ಮಾತಾಡೋದು ಇರಬಹುದು, ಇದು ಸಹಜವಾಗಿ ಮಾತಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಜಾಸ್ತಿ ಅಸೂಯೆ ಅನ್ನೋದು ಇರುತ್ತೆ ಸ್ನೇಹಿತರೆ. ತುಂಬ ಹತ್ತಿರದವರಿಗೆ ಅಸೂಯೆಗಳು ಅನ್ನೋದು ಜಾಸ್ತಿ. ಯಾಕಂದರೆ ನಾವು ಯಾವ ಥರ ಇದ್ದೀವಿ, ನಮ್ಮ ಜೀವನವನ್ನು ನಾವು ಯಾವ ಥರ ನಡೆಸ್ಕೊಂಡು ಹೋಗಬೇಕು ಅನ್ನೋದಕ್ಕಿಂತ ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಾ ಇದೆ ಅವರ ಲೈಫಲ್ಲಿ ಅನ್ನೋದು ತಿಳ್ಕೊಳ್ಳೋದಕ್ಕೆ ತುಂಬ ಕ್ಯೂರಿಯಸ್ಸಲ್ಲಿ ಇರ್ತಾರೆ.
ಆ ಥರ ಇದ್ದಾಗ ಆ ಎಫೆಕ್ಟು ನಮ್ಮ ಮೇಲೆ ಬೀಳುತ್ತೆ. ಆ ನೆಗೆಟಿವ್ ಅನ್ನೋದು ಬಿದ್ದಾಗ ನಮ್ಮ ಕರಿಯರ್ ಲೈಫ್ ಮೇಲೆ ಬೀಳುತ್ತೆ, ನಮ್ಮ ಸಂಬಂಧಗಳ ಮೇಲೆ ಬಿರುಕು ಬೀಳುತ್ತೆ. ಅನ್ಯೋನ್ಯವಾಗಿ ಯಾರಿರ್ತಾರೋ ಅವರು ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ನೀನೇನು ದುಡೀತಾ ಇದೀಯಾ, ನೀನೇನು ಖಾಲಿಯಾಗಿ ಕೂತ್ಕೊಂಡಿದೀಯಾ, ನಾನೇನು ತಂದಾಕಬೇಕು ಅನ್ನೋದು, ಈ ಥರ ಮಾತುಗಳು ಪ್ರಾರಂಭ ಆಗುತ್ತೆ. ಒಬ್ರಿಗೊಬ್ಬರು ತುಂಬ ರೆಸ್ಪೆಕ್ಟ್ ಕೊಡ್ತಾ ಇರ್ತಾರೆ, ತುಂಬ ರೆಸ್ಪೆಕ್ಟ್ಫುಲ್ಲಾಗಿರ್ತಾರೆ. ಅಂತಹವರು ಕೂಡ ಜಗಳಗಳು ಮಾಡ್ತಾರೆ, ತುಂಬ ಕೆಟ್ಟ ಪದಗಳನ್ನು ಯೂಸ್ ಮಾಡ್ತಾರೆ, ಒಬ್ರಿಗೊಬ್ಬರು ಒಂಚೂರು ರೆಸ್ಪೆಕ್ಟ್ ಕೊಡೋದಿಲ್ಲ. ಈ ಥರ ಆ ಸಂಬಂಧಗಳು ತುಂಬ ಹದಗೆಟ್ಟೋಗ್ಬಿಡುತ್ತೆ. ಅವುಗಳೆಲ್ಲ ಕೂಡ ಮನೆಯಲ್ಲಿ ಕೂಡ ಮಕ್ಕಳು ನಮ್ಮ ಮಾತು ಸರಿಯಾಗಿ ಕೇಳೋದಿಲ್ಲ. ಪೇರೆಂಟ್ಸ್ ಮಾತು ಅಂದರೆ ಜೀವನದಲ್ಲಿ ಪೇರೆಂಟ್ಸ್ಗೆ ಕಷ್ಟ ಸುಖ, ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಬಾಳಬೇಕು ಅನ್ನೋದು ಗೊತ್ತಿರುತ್ತೆ. ಅದಕ್ಕೆ ಪೇರೆಂಟ್ಸು ಮಕ್ಕಳು ನಮ್ಮ ಮಾತು ಕೇಳಬೇಕು ಅಂತ ಹೇಳ್ತಾರೆ. ಅದನ್ನು ಬಿಟ್ಟರೆ ಬೇರೆ ಏನೋ ಮಾಡಬೇಕು ಅನ್ನೋ ಥರ ಇರೋದಿಲ್ಲ. ಮಕ್ಕಳು ಕೂಡ ಪೇರೆಂಟ್ಸ್ ಮಾತನ್ನು ಕೇಳಬೇಕು. ಆಗ ಮಕ್ಕಳ ಜೀವನ ಕೂಡ ತುಂಬ ಬ್ರೈಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲವೂ ನಮಗೆ ಚೆನ್ನಾಗಿರಬೇಕು ಅನ್ನೋದಕ್ಕೆ ಈ ಪರಿಹಾರಗಳು. ಯಾವಾಗಲೂ ನೆಗೆಟಿವ್ ಅನ್ನೋದು ಮನೆಯಲ್ಲಿ ಜಾಸ್ತಿ ಇದ್ದಾಗ ಪಾಸಿಟಿವ್ಗೆ ಎಲ್ಲಿ ಜಾಗ ಇರುತ್ತೆ, ಇರೋಕ್ಕೆ ಸಾಧ್ಯನೇ ಇಲ್ಲ, ಬರೋದಿಲ್ಲ ಆಗ. ಅದಕ್ಕೋಸ್ಕರ ಫಸ್ಟು ನಾವು ಆ ನೆಗೆಟಿವನ್ನು ಮನೆಯಿಂದ ಕ್ಲೀನಾಗಿ ಓಡಿಸ್ಬೇಕು. ಆವಾಗ ಮಾತ್ರ ಪಾಸಿಟಿವ್ ಅನ್ನೋದಕ್ಕೆ ಸಕಾರಾತ್ಮಕವಾದಂಥ ವಿಚಾರಗಳಾಗಿರಬಹುದು, ಕೆಲಸಗಳಾಗಿರಬಹುದು, ಮನುಷ್ಯ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಪರಿಹಾರವನ್ನು ನೀವು ಆರಾಮಾಗಿ ರಾತ್ರಿ ಒಂಬತ್ತು ಗಂಟೆಗೆ ಅದಕ್ಕೆ ಮೇಲೆ ಕೂಡ ಎದ್ದಿರ್ತೀವಿ ಅಂದರೆ ಮಾಡ್ಕೊಳ್ಬಹುದು. ಹನ್ನೆರಡು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು, ಯಾಕಂದರೆ ಅದು ಭಾನುವಾರಕ್ಕೆ ಬೀಳುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋಕೆ ಹೋದರೆ ಅದು ಸೋಮವಾರ ಆಗಿಬಿಡುತ್ತೆ ಅಷ್ಟೇ. ಈ ಥರ ನೀವು ಮಾಡಿಕೊಳ್ಳುವಾಗ ಬೇರೆಯವರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ತುಂಬ ಕ್ಯೂಟಾಗಿರ್ತಾರೆ ನಿಮ್ಮ ಮಕ್ಕಳು ಅಂದ್ಕೊಳ್ಳಿ, ನೋಡೋದಕ್ಕೆ ಲಕ್ಷಣವಾಗಿರ್ತಾರೆ. ಎಲ್ಲಾದರೂ ಹೋಗಿರ್ತೀರ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿದ್ದಾರಪ್ಪ, ಎಷ್ಟು ಚೆನ್ನಾಗಿದ್ದಾರೆ ಅಂತ ಏನಾದರೂ ಹೇಳಿದ್ರೆ ಮಕ್ಕಳು ಮನೆಗೆ ಬರೋಷ್ಟೊತ್ತಿಗೆ ಏನೋ ಜ್ವರ ಬಂತು, ಹೊಟ್ಟೆ ನೋವು, ವಾಮಿಟ್, ಕೈ ಕಾಲು ಸುಸ್ತು, ಈಗ ಗೊತ್ತಿಲ್ಲ ಒಂಥರ ಆಗಿಬಿಡ್ತಾರೆ ತುಂಬಾ. ಇದನ್ನೆಲ್ಲವೂ ನಾವು ನೋಡ್ತೀವಿ. ಹಿರಿಯರಿದ್ದರೆ ಏನು ಮಾಡ್ತಾರೆ, ತಕ್ಷಣಕ್ಕೆ ದೃಷ್ಟಿ ತೆಗೀತಾರೆ ಸ್ನೇಹಿತರೆ. ಸಾಸಿವೆಯಲ್ಲಿ ತೆಗಿತಾರೆ, ಪರಕೆ ಕಡ್ಡಿನಲ್ಲಿ ತೆಗಿತಾರೆ, ಉಪ್ಪಲ್ಲಿ ತೆಗಿತಾರೆ, ಮೆಣಸಿನ್ಕಾಯಲ್ಲಿ ತೆಗಿತಾರೆ. ಈ ಥರ ತುಂಬ ವಿಧಾನಗಳಿದೆ. ಚಕ್ ಅಂತ ಮಾಯ ಆಗುತ್ತೆ. ಅಷ್ಟು ಶಕ್ತಿ ಹೊಂದಿರುವಂಥ ಈ ಅರಿಶಿಣ ನೀರಿನ ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಮನೆಗಾಗಿರಬಹುದು, ನಮ್ಮ ಮನಸ್ಸಿನ ಮೇಲೆ ಆಗಿರಬಹುದು, ಅದರ ಪ್ರಭಾವ ಎಷ್ಟು ಬೀರಿರುತ್ತೆ ಎಲ್ಲವೂ ಹೊರಟೋಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಪ್ರತಿ ಭಾನುವಾರಗಳಲ್ಲೂ ಕೂಡ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಏಕೆಂದರೆ ದಿನನಿತ್ಯ ರೊಟೀನ್ ಯಾವ ಥರ ಇರುತ್ತೆ, ಪ್ರತಿದಿನ ಕೆಲ್ಸಕ್ಕೆ ಹೋಗ್ತೀವಿ, ಪ್ರತಿದಿನ ಸ್ನಾನ, ಪೂಜೆ, ತಿನ್ನೋದು ಎಲ್ಲವೂ ಇದ್ದಾಗ ಈ ಪರಿಹಾರಗಳು ಕೂಡ ಯಾವಾಗಲೂ ಇರಬೇಕು. ಯಾಕಂದರೆ ನಾವು ಉಸಿರಾಡ್ತಾ ಇದ್ದೀವಿ ಅಂದರೆ ಜೀವಂತವಾಗಿದ್ದೀವಿ, ಅದಕ್ಕೆ ಬೇಕಾಗಿರುವಂಥ ಪರಿಹಾರಗಳು ಕೂಡ ದಿನನಿತ್ಯದಲ್ಲೂ ಕೂಡ ಇರಲೇಬೇಕು. ಆಗ ನಮಗೆ ಬರುವಂಥ ಸಮಸ್ಯೆಗಳು ಅಲ್ಲಲ್ಲಲ್ಲೇ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಚೆನ್ನಾಗಿ ನೀವೊಂದು ಗಾಜಿನ ಲೋಟವನ್ನು ತಗೊಂಡ್ಬಿಡಿ, ಶುದ್ಧವಾಗಿರುವಂಥ ನೀರನ್ನು ತಗೊಂಡು ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಿ, ನೀವು ಐದು ಮೊಗ್ಗಿರಬೇಕು ಲವಂಗಗಳನ್ನು ಹಾಕಿ. ಲವಂಗಗಳನ್ನು ಬರೀ ಕಡಿಮೆ ಅಂತ ನೋಡೋದಕ್ಕೆ ಹೋಗಬೇಡಿ. ದುಡ್ಡು ಕಾಸಿನ ವಿಚಾರದಲ್ಲಿ ಶತ್ರುಗಳು, ನಮಗೆ ಕೆಟ್ಟ ದೃಷ್ಟಿ ಏನೇ ಇದ್ದರೂ ಎಲ್ಲವನ್ನು ತುಳಿದು ಬಿಸಾಕುತ್ತೆ. ಬೆಳ್ಳುಳ್ಳಿ ಕೂಡ ಅಷ್ಟೇ ಸ್ನೇಹಿತರೆ, ಎಲ್ಲ ಕೆಲಸಗಳನ್ನು ಪ್ರಾರಂಭ ಮಾಡುತ್ತೆ ಅದು ಶಕ್ತಿದಾಯಕವಾಗಿ. ಎರಡನ್ನು ಹಾಕಿ, ಲವಂಗ ಐದು ಹಾಕಿ, ಬೆಳ್ಳುಳ್ಳಿ ಎಸಳನ್ನು ಒಂದು ಅಥವಾ ಎರಡನ್ನು ಹಾಕಿಬಿಟ್ಟು ನಿಮ್ಮ ಮನೆಗೆ ದೃಷ್ಟಿ ತೆಗೀರಿ. ಅಥವಾ ನೀವೇ ನಿಮಗೇನೆ ಜಾಸ್ತಿ ಇದೆ, ಈ ಥರ ಎಲ್ಲ ಸಮಸ್ಯೆಗಳು ಕಾಡ್ತಾ ಇದೆ, ಮನಸ್ಸಿಗೂ ಯಾಕೋ ನೆಮ್ಮದಿ ಇಲ್ಲ ಅಂತ ಹೇಳ್ತಾರಲ್ವ, ಅವರುಗಳು ಏಳು ಸುತ್ತನ್ನು ಸುತ್ತಬೇಕು. ನಿಮ್ಮ ತಲೆಯ ಸುತ್ತ ಏಳು ಬಾರಿ ಸುತ್ತಬಿಟ್ಟು ತಗೊಂಡೋಗಿ ಚರಂಡಿ ನೀರಿಗೆ ಹಾಕ್ಬಿಡಬೇಕು. ಚರಂಡಿ ಇಲ್ಲ ಅಂದರೆ ಸ್ವಲ್ಪ ದೂರಕ್ಕೆ ಹೋಗ್ಬಿಟ್ಟು ಯಾವುದಾದ್ರೂ ಗಿಡ ಮರಗಳು ಅದನ್ನು ಯಾವುದಕ್ಕೂ ನಾವು ಪೂಜೆಗೆ ಅದಕ್ಕೂ ಇದಕ್ಕೂ ಬಳಸಲ್ಲ ಅನ್ನುವ ಜಾಗದಲ್ಲಿ ಚೆಲ್ಲಿಬಿಟ್ಟು ವಾಪಸ್ ಬರಬೇಕು. ಈ ಥರ ಮಾಡ್ಕೊಳ್ಳಿ, ನಿಮ್ಮ ಜೀವನ ಎಷ್ಟು ಖುಷಿಯಾಗಿ ಸುಂದರವಾಗಿರುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.